Shantinagar ವಿಧಾನಸಭಾ ಕ್ಷೇತ್ರದ ಜೋಗುಪಾಳ್ಯ ವಾರ್ಡ್ನಲ್ಲಿ ಶಾಸಕರು ಹಾಗೂ ಬಿಡಿಎ ಅಧ್ಯಕ್ಷರಾದ ಎನ್ಎ ಹ್ಯಾರಿಸ್ ರವರ ಹುಟ್ಟುಹಬ್ಬವನ್ನು ನನ್ನ ತತ್ವ ಮನುಷ್ಯತ್ವ ಮಾನವೀಯತೆಯ ಹಬ್ಬವನ್ನಾಗಿ ಆಚರಿಸಲಾಯಿತು. ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಸದಸ್ಯರು ಹಾಗೂ ದೊಮ್ಮಲೂರು ವಾರ್ಡ್ನ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಾದ ಜೋಗುಪಾಳ್ಯ ರವಿಯವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮಕ್ಕೆ ಶಾಸಕರು ಹಾಗೂ ಮಾನವೀಯತೆಯ ಹಬ್ಬದ ರೂವಾರಿ ಎನ್ಎ ಹ್ಯಾರಿಸ್, ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಮಹಮ್ಮದ್ ನಲಪಾಡ್, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದ ನಂದಕುಮಾರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಾದ ಎಂಪಿ ಮುನಿರಾಜು, ಶಿವಕುಮಾರ್, ಕಾಂಗ್ರೆಸ್ ಮುಖಂಡರುಗಳಾದ ಸರಳ ಮೋಹನ್, ಮಂಜುನಾಥ್ ಸೇರಿದಂತೆ ಹತ್ತಾರು ಜನ ಮುಖಂಡರುಗಳು, ಮಹಿಳಾ ಬ್ಲಾಕ್ ಅಧ್ಯಕ್ಷರು, ವಾರ್ಡ್ ಅಧ್ಯಕ್ಷರು, ಸಾವಿರಾರು ಜನ ಕಾಂಗ್ರೆಸ್ ಕಾರ್ಯಕರ್ತರು ಭಾಗವಹಿಸಿದ್ದರು. ಎನ್ಎ ಹ್ಯಾರಿಸ್ ನೇತೃತ್ವದಲ್ಲಿ ಆಗಮಿಸಿದ ಎಲ್ಲ ಮುಖಂಡರುಗಳು ದೀಪ ಬೆಳಗುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ವಿವಿಧ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಮನರಂಜನಾ ಕಾರ್ಯಕ್ರಮಗಳು, ವಿಶೇಷವಾಗಿ ಕಾಂತಾರ ಚಿತ್ರದ ಹಾಡಿಗೆ ಯಕ್ಷಗಾನ, ಅವಳಿ ಜವಳಿ ಅಣ್ಣ ತಮ್ಮಂದಿರಿಂದ ಜನಮನ ಸೆಳೆಯುವ ಆಟಗಳು, ಕೇರಳದಿಂದ ಆಗಮಿಸಿದ ಕಲಾವಿದನಿಂದ ಸ್ಥಳದಲ್ಲೇ ಗಾಯನದ ಮೂಲಕ ಶಾಸಕರ ಚಿತ್ರ ಬಿಡಿಸುವ ಅದ್ಭುತ ಕಲೆ, ಇನ್ನೂ ಮುಂತಾದ ಹತ್ತು ಹಲವಾರು ಆಸಕ್ತಿದಾಯಕವಾದ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ವಿಶೇಷವಾಗಿ ಅಂಗವಿಕಲ ವ್ಯಕ್ತಿಗೆ ಮೂರು ಚಕ್ರದ ವಾಹನವನ್ನು ಉಡುಗೊರೆಯಾಗಿ ನೀಡಲಾಯಿತು. ಇಡೀ ಕಾರ್ಯಕ್ರಮಕ್ಕೆ ಜೋಗುಪಾಳ್ಯ ರವಿಯವರ ಆತ್ಮೀಯರು, ಸ್ನೇಹಿತರು, ಪ್ರೀತಿಪಾತ್ರರು, ಸ್ವಯಂ ಸೇವಕರು ಶಿಸ್ತುಬದ್ಧವಾಗಿ ಕಾರ್ಯಕ್ರಮ ಯಶಸ್ವಿಯಾಗಲು ಸಹಕರಿಸಿದರು. ಇದೇ ಸಂದರ್ಭದಲ್ಲಿ ಆಗಮಿಸಿದ ಎಲ್ಲರಿಗೂ ಶಾಸಕರ ಜನ್ಮದಿನದ ಹಾಗೂ ಮಾನವೀಯತೆಯ ಹಬ್ಬದ ಸವಿನೆನಪಿಗೆ ಉಡುಗೊರೆಗಳನ್ನು ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಜೋಗುಪಾಳ್ಯ ರವಿಯವರು ಮಾತನಾಡಿ, ನಮ್ಮ ಕ್ಷೇತ್ರಕ್ಕೆ ಎನ್ಎ ಹ್ಯಾರಿಸಣ್ಣ ಶಾಸಕರಾಗಿ ನಾಲ್ಕು ಬಾರಿ ಆಯ್ಕೆಯಾಗಿರುವುದು ನಮ್ಮೆಲ್ಲರ ಸುದೈವ. ಅವರಿಗಾಗಿ ಇಡೀ ಕ್ಷೇತ್ರದ ಜನ ಯಾವುದೇ ತ್ಯಾಗಕ್ಕೂ ಸಿದ್ಧರಿದ್ದೇವೆ ಎಂದು ಹೇಳಿದರು.
ಸರ್, ಇದು ಪ್ರೀತಿಯ ಹಬ್ಬ. ಓಕೆ, ನಮ್ಮ ಸಾಹೇಬರು ಯಾವತ್ತೂ ಇದು ಪ್ರೀತಿಗೋಸ್ಕರ ನಮ್ಗೆ ಯಾವತ್ತೂ ಬಂದ್ಬಿಟ್ಟು ಇದನ್ನು ಮಾಡು ಅಂತ ಯಾವತ್ತೂ ಹೇಳಲಿಲ್ಲ. ಅದು ನಾವು ಒಂದೊಂದು ವಾರ್ಡಲ್ಲಿ ಅವರು ಹಬ್ಬನ ನಾವು ಮಾನವೀಯತೆ ಹಬ್ಬ ಸೆಲೆಬ್ರೇಟ್ ಮಾಡ್ತೀರಿ. ಅವ್ರ ಬರ್ಡೇ ಬಂದ್ಬಿಟ್ಟು ಯಾವತ್ತೂ ಅವರು ಸೆಲೆಬ್ರೇಟ್ ಮಾಡಬೇಕಂತ ಅವ್ರಿಗೆ ಯಾವಾಗೂ ಅನಿಸಲ್ಲ. ಬಟ್ ಅವ್ರಿಗೆ ಏನಕ್ಕೆ ಬರ್ಡೇ ಸೆಲೆಬ್ರೇಟ್ ಮಾಡಲ್ಲ ಅಂತ ಆ ಸೀಕ್ರೆಟು ನನಗೆ ಬಂದು ಗೊತ್ತಾಯಿತು. ಅವರು ಬರ್ತ್ಡೇ ದಿವಸ ಏನು ಮಾಡ್ತಾರೆ, ನನ್ನ ಬರ್ತ್ಡೇನ ಬಂದ್ಬಿಟ್ಟು ಜನಗಳೊಂದಿಗೆ ಬಂದ್ಬಿಟ್ಟು ಮಾನವೀಯತೆ ಹಬ್ಬ ಅಂತ ನಾವು ಆಚರಿಸ್ಬೇಕಂತ. ಆ ಮಾನವೀಯತೆ ಹಬ್ಬ ಅಂದರೆ ಎಲ್ಲರೂ ಸೇರಿಕೊಂಡು, ಓಕೆ, ಏನೋ ಒಂದು ಒಂದು ಗಿಫ್ಟ್ ಆಗಲಿ, ಏನೋ ಒಂದು ಜನಗಳಿಗೆ ಒಂದು ಹೆಲ್ಪ್ ಆಗಲಿ, ಆ ಥರ ಒಂದು ಹಬ್ಬನ ನಾವು ಇವತ್ತು ಸೆಲೆಬ್ರೇಟ್ ಮಾಡ್ತಾಯಿದ್ರಿ. ಶಾಂತಿನಗರದಲ್ಲಿ ನಮ್ಮ 7 ವಾರ್ಡಲ್ಲಿ, ಎಲ್ಲ ವಾರ್ಡಲ್ಲಿ ಖಂಡಿತ ಬಂದ್ಬಿಟ್ಟು ಒಬ್ಬೊಬ್ಬರು ಒಂದೊಂದು ಕಾರ್ಯಕ್ರಮ ಮಾಡ್ತಾರೆ. ನಮ್ಮದು ಇವತ್ತು ನಮ್ಮ ಶಾಸಕರ ಪ್ರೀತಿಯಿಂದ ನನ್ನ ಬ್ಲಾಕ್ ಅಧ್ಯಕ್ಷರಾಗಲಿ, MP ಮುನ್ರಾಜಣ್ಣ ಆ್ಯಂಡ್ ನಮ್ಮ ಮೋಹನನ್ನಾಗಲಿ, ಆಮೇಲೆ ನಮ್ಮ ಹಿರಿಯರು ಎಲ್ಲರೂ, ನಮ್ಮ ವಾರ್ಡವರು, ನಮ್ಮ ವಾರ್ಡ್ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರುಗಳು, ನಮ್ಮ ಕಾರ್ಯಕರ್ತರುಗಳು, ಈವನ್ ನಮ್ಮ ಲೀಡರ್ಸು ಎಲ್ಲ ಸಹಕಾರ ಇದ್ದಿದ್ದಕ್ಕೆ ಸರ್ ಇಷ್ಟೊಂದು ಒಳ್ಳೆ ಪ್ರೋಗ್ರಾಮ್ ಆಯಿತು. ಖಂಡಿತ ಗೌತಮ್ಪುರಂ ಜನಗಳಿಗೆ ತುಂಬ ಧನ್ಯವಾದ ಹೇಳ್ತೀನಿ. ಇಷ್ಟೊಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ರೆ ಜನ ಬಂದರು, ತುಂಬ ಜನ ಸಾಗರಣೆ ಬಂದಿತ್ತು. ಸಂತೋಷವಾಗುತ್ತೆ ಇದೆಲ್ಲ ಕೇಳೋದಕ್ಕೆ. ಇದು ನಮ್ಮ ಸಾಹೇಬ್ರಿಗೋಸ್ಕರ ನಾವು ಏನು ಮಾಡೋದಕ್ಕೂ ಖಂಡಿತ ನಾವು ಬದ್ಧರಾಗಿದ್ದೀರಿ, ಅವ್ರ ಪ್ರೀತಿಗೋಸ್ಕರ.
ಓಕೆ ಸರ್, ಓಕೆ. ಅಂದ್ರೆ ಮುಂದಿನ ಕಂಟಿನ್ಯೂ MLA ಅವರು ಇವರೇ ಇರ್ತಾರದಲ್ಲ?
ಸರ್, ಇದರಲ್ಲಿ ನಾವು ಒಂದು ಮಾತು, ಒಂದು ಗಾದೆ ಇದೆ, ನಾವು ಏನು ಬಿತ್ತುತ್ತೀರೋ ಅದೇ ಬೆಳೆಯೋದು. ನನ್ನ ಶಾಸಕರು ಒಳ್ಳೇದು ಬಿತ್ತುತ್ತಾ ಇದ್ದಾರೆ. ಅದರಿಂದ ನೋಡಿ, ಇವತ್ತು ಇದು ಏನು ಎಲ್ಲ ಸಬ್ಜೆಕ್ಟು, ಯಾವ ಸಬ್ಜೆಕ್ಟ್ ಬಗ್ಗೆ ಮಾತಾಡಿ ಅವ್ರಿಗೆ ಯಾವತ್ತೂ ರಾಜಕೀಯ ಮಾಡ್ತಾ ಇಲ್ಲ ಅವರು. ಅವರು ಮಾನವೀಯತೆ ಮಾತುಗಳು ಮಾತಾಡ್ತಾರೆ. ಆ ಮಾತುಗಳಲ್ಲಿ ಜನ ಬಂದ್ಬಿಟ್ಟು ಪ್ರೀತಿಯಿಂದ, ಇವನ್ ನೋಡಿ ಚಿಕ್ಕ ಮಕ್ಕಳು ಅವ್ರನ್ನ ವಿಶ್ ಮಾಡ್ತಾರೆ. ಅಷ್ಟೊಂದು ಪ್ರೀತಿ ನಾನು ಯಾರನ್ನೂ ನೋಡಲಿಲ್ಲ. ಈ ಶಾಸಕರಿಗೆ ಇನ್ನೂ ದೇವರು ಖಂಡಿತ ಆಯುಸ್ಸು ಆರೋಗ್ಯ ಕೊಡಲಿ. ನಮ್ಮಂಥವ್ರನ್ನೆಲ್ಲ ನೋಡಿ, ನಾನು ಬಿಸ್ನೆಸ್ ಮ್ಯಾನು, ನಾನು ಪೊಲಿಟಿಕಲ್ಲು ಅಂದ್ರೇ ನನಗೆ ದೂರ ಇದ್ದೆ. ಆದ್ರೂ ನಮ್ಮ ಶಾಸಕರ ಜೊತೇಲಿ ಸೇರಿಕೊಂಡು ಏನನ್ನ ಜನಗಳಿಗೆ ಒಳ್ಳೇದು ಮಾಡೋಣ ಅಂತ ಒಂದು ಕಾರ್ಯಕ್ರಮ ನಾವು ಮಾಡೋಣ ಅಂತ ಬಂದ್ರಿ, ಯಾಕೆ ಬನ್ನಿ. ಸೊ ಇದೊಂದೇ ಒಂದು ಇಂಟೆನ್ಷನಲ್ಲಿ ನಾವು ಮಾಡ್ತಾ ಇದ್ದೀರಿ. ನಮ್ಮ ಬ್ಲಾಕ್ ಅಧ್ಯಕ್ಷರು ಮಹಿಳಾ ಆ ಶಾಖನೂ ಬಂದಿದ್ದಾರೆ ನಮ್ಮ ಜೊತೆಲಿ. ಇನ್ನು ಎಲ್ಲರೂ ಇವತ್ತು ನಮ್ಮ ವಾರ್ಡಲ್ಲಿ ಎಲ್ಲರೂ ನಮಗೆ ಅವರು ಕೊಟ್ಟಿರೋ ಪ್ರೋತ್ಸಾಹ, ಅದು ಸ್ಪೆಷಲಿ ತಮ್ಮ ಮೀಡಿಯೋರು ಸುರೇಶಣ್ಣ ಆ್ಯಂಡ್ ನೀವು, ತುಂಬ ಸಂತೋಷ ಆಗುತ್ತೆ. ನೀವುಗಳೆಲ್ಲ ನಮಗೆ ಯಾವತ್ತೂ ನಾವೆಲ್ಲ ಇಷ್ಟು ಮಾತಾಡ್ಬೇಕಂದ್ರೆ ಖಂಡಿತ ನೀವುಗಳೆಲ್ಲ ಒಂದು ಕಾರಣ. ಇವತ್ತು ಸಂತೋಷ ಆಗುತ್ತೆ ಇದ್ರ ಬಗ್ಗೆ ಮಾತಾಡೋದಕ್ಕೆ. ನಮ್ಮ ಸಾಹೇಬ್ರ ಬಗ್ಗೆ ಮಾತಾಡ್ಬೇಕಂದ್ರೆ ಯಾವಾಗಲೂ ನಮಗೆ ಹೆಮ್ಮೆ ಆಗುತ್ತೆ. ನಾವು we are under N.A. Harris G ಅಂತ ಹೇಳೋದಕ್ಕೆ we are proud.
Sir, ಹಾಗೆ ಮಾನವೀಯತೆ ಹಬ್ಬದಲ್ಲಿ ಶಾಸಕರು ಒಂದು ಕರೆ ಕೊಟ್ಟರು, ಎಲ್ಲರೂ ಕೂಡ ನಿಮ್ಮ ತಂದೆ ತಾಯಿಯವ್ರನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ಳಿ, ಅವ್ರನ್ನ ನೋಡ್ಕೊಂಡ್ರೆ ನಿಮ್ಮನ್ನ ನಿಮ್ಮ ತಂದೆ ತಾಯಿಗಳು ನೋಡ್ಕೊಂತಾರೆ ಅಂತ ಒಂದು ಕರೆ ಕೊಟ್ಟರು. ಏನು?
ಸರ್, ಇವತ್ತು ತಂದೆ ತಾಯಿ ಬಗ್ಗೆ ನಾವು ಒಂದು ಮಕ್ಕಳನ್ನ ನಾವು ಬೆಳೆಸ್ಬೇಕು ಅಂದರೆ ಸರ್, ತುಂಬ ಸೆಂಟಿಮೆಂಟಲ್ಲು, ಇಮೋಷನಲ್ಲು. ತಾಯಿ ಹೆಂಗಿರುತ್ತಂದ್ರೆ ಸರ್, ತಾಯಿಗೆ ಮಗ ಕೆಳಗಡೆ ಬಿದ್ದುಬಿಡ್ತಾನೆ, ಎಲ್ಲಿ ಹೋಗ್ತಾನೆ, ಸ್ಕೂಲ್ಗೆ ಹೋದರೆ ಬರೋ ಗಂಟ ಬಂದ್ಬಿಟ್ಟು ಮಗನ ಬಗ್ಗೆ ಥಿಂಕ್ ಮಾಡ್ತಾನೆ, ಎಲ್ಲಿ ಹೋಗ್ತಾನೆ ಎಲ್ಲಿ ಬರ್ತಾನೆ ಸರ್. ತಾಯಿಗೆ ಬರೇ ಅಷ್ಟೇ. ಅವಾಗ ನೋಡಿ, ನನ್ನ ಮಗಳೂ ಬಂದ್ಬಿಟ್ಟು ಹೊರಗಡೆ ಓದ್ತಾ ಇದ್ದಾರೆ, ತಾಯಿಗೆ ಒಂದು ದಿವಸ ನೆಮ್ಮದಿ ಇರಲ್ಲ. ಬಟ್ ಇದ್ರೇನು ಅವರು ಆರ್ಟಿಫಿಷಿಯಲಾಗಿ ನಗೀತಾರೆ. ನಾಳೆ ಮಗಳು ಓದ್ಬಿಟ್ಟು ಒಳ್ಳೆ ಪೊಸಿಷನಲ್ಲಿ ಇದ್ದು ಮಗಳು ತಾಯಿನ ಬಂದ್ಬಿಟ್ಟು ನೋಡ್ಕೊಂಡಿಲ್ಲ ಅಂದರೆ ಸರ್ ಎಷ್ಟು ಆ ತಾಯಿಗೆ ಪೇಯ್ನ್ ಇರುತ್ತೆ. ಬಟ್ ಆ ತಾಯಿ ಯಾವತ್ತೂ ತೋರಿಸ್ಕೊಳ್ಳಲ್ಲ ಅದನ್ನು.
ಯಾವತ್ತೂ ತಾಯಿ ತೋರಿಸ್ಕೊಳ್ಳಲ್ಲ, ತಂದೆನೂ ಅದೇ ಥರ. ತಂದೆ ಬಂದ್ಬಿಟ್ಟು ನನ್ನ ಮಗ ಓದಬೇಕು, ಮಗಳು ಓದಬೇಕಂತ ಸರ್ ಅವ್ನಿಗೆಲ್ಲೋ ಕೂಲಿ ಕೆಲಸ ಮಾಡ್ತಾರೆ ಸರ್, ಅವರು ಪ್ಲಂಬರ್ ಆಗಿರ್ತಾರೆ, ಕಸ ಗುಡಿಸ್ತಾರೆ, ಡ್ರೈನೇಜ್ ಕೆಲಸ ಮಾಡಿಸ್ತಾರೆ. ಇಷ್ಟೂ ಮಾಡಿಸ್ಬಿಟ್ಟು ನನ್ನ ಮಗ ಬಂದ್ಬಿಟ್ಟು ಒಂದು ಒಳ್ಳೆ ಮೆಹದಿ ಆಗಬೇಕಂತ ಆಗೋ ಪರಿಸ್ಥಿತಿಯಲ್ಲಿ ಅವನು ಚೆನ್ನಾಗಿ ಒಳ್ಳೆ IT ಕಂಪ್ನಿಲಿ ಒಳ್ಳೆ ಕೆಲಸ ಮಾಡೋ ಟೈಮಲ್ಲಿ ಅವರಪ್ಪ ಬಂದ್ಬಿಟ್ಟು ಒಂದು ಹಳೆ ಬಟ್ಟೆ ಹಾಕ್ಕೊಂಡು ಹೋಗೋವಾಗ ಅವರು ನಮ್ಮ ತಂದೆನೇ ಇಲ್ಲ ಅಂತ ಹೇಳೋ ಎಷ್ಟೋ ಜನ ಇವತ್ತಿದ್ದಾರೆ ಸರ್. ಸೊ ಆ ಥರ ನಮ್ಮ ಸಾಹೇಬರು ಕೊಡೋ ಒಂದು ಒಳ್ಳೆ ಒಂದು ಅಡ್ವೈಸ್ ಇದೆ ನೋಡಿ, ಜನಗೆ ಎಲ್ಲರಿಗೂ ಬಂದ್ಬಿಟ್ಟು ಹೌದು ತಂದೆನ ಹಿಂಗೆ ನೋಡ್ಕೋಬೇಕು, ತಾಯಿನ ಹಿಂಗೆ ನೋಡ್ಕೊಳ್ಬೇಕು, ಆ ಥರ ಒಂದು ಒಳ್ಳೆ ಶಾಸಕರು ಸಿಗೋದು, ಅವ್ರ ಅಂಡ್ರಲ್ಲಿ ಮಾಡೋದು ನಮಗೆ ಖಂಡಿತ ಹೆಮ್ಮೆ ಆಗುತ್ತೆ sir. We are proud to be with in N A Harris ಅನ್ನೋ ಜೊತೆಗೆ.
ಅವರು ಯಾರನ್ನೂ ಬಿಟ್ಟಿಲ್ಲ, ಮಕ್ಕಳಿಂದ ಹಿಡಿದು ವಯೋವೃದ್ಧದವರೆಗೂ ಆ ಕಾರ್ಯಕ್ರಮ ತಲುಪಬೇಕಂತೇಳಿ ಮಕ್ಕಳಿಗೆ ಕ್ರೀಡೆ, ಮಹಿಳೆಯರಿಗೆ ಒಂದು ಸ್ಪರ್ಧೆ, ಅಂಗವಿಕಲರಿಗೆ ವೃದ್ಧಾಪ್ಯ ವೇತನ, ಮಹಿಳೆಯರಿಗೆ ಒಂದು ಪೆನ್ಷನ್ ಕಾರ್ಯಕ್ರಮ, ಚಾಲಕರಿಗೆ DL ಕಾರ್ಯಕ್ರಮ, ಎಲ್ಲ ರೀತಿಯ ಜನಪರ ಕಾರ್ಯಕ್ರಮಗಳ ಹಮ್ಮಿಕೊಂಡು ಈ ಕ್ಷೇತ್ರದ ಅಭಿವೃದ್ಧಿಗೆ ತನ್ನನ್ನೇ ತಾನು ಸಮರ್ಪಿಸಿಕೊಂಡು.
அப்படி சொன்னது போலவே நம்முடைய மதிப்பிற்குரிய அன்பிற்குரிய எம்எல்ஏ அவர்களும் இந்த சாந்தி நகர வட்டாரத்திற்கு உங்களுடைய மெசேஜ் என்ன என்று சொன்னால் my life என்று சொல்லுவார்கள். அதே போலதான் இந்த விழாவையும் மனிதநேய விழா என்று எடுத்துக்கொண்டு அவர்கள் செய்கின்றார்கள் என்று சொன்னால், இதுகாருமே சாந்தி நகர் வட்டாரத்திலே இது போல ஒரு நிகழ்ச்சிகள் நடந்தது கிடையாது. எதற்காக இந்த நிகழ்ச்சிகள் என்று சொன்னால், நாம் மகிழ்ச்சியாக இருக்க வேண்டும் என்பதற்காக. நல்லாரெனினும் கொளல் தீது மேலுலகம் இல்லெனினும் ஈதலே நன்று.
ஏழைப்பட்ட ஜனங்களுக்கு நல்லதாகணும், என்னால எல்லா ஏழைப்பட்டவங்களுக்கு நல்லதாகணும்னு சொல்லிட்டு 10 நாள் திருவிழா பண்ணாருங்க. நம்ம சாந்தி நகர் திருவிழா தான் அது.
ಇಲ್ಲಿ ಯಾರು ಮೇಲೂ ಇಲ್ಲ, ಯಾರು ಕೀಳು ಇಲ್ಲ, ಯಾವ ಜಾತಿನೂ ಇಲ್ಲ, ಯಾವ ಧರ್ಮನೂ ಇಲ್ಲ. ನನ್ನ ತತ್ವ ಮನುಷ್ಯತ್ವವನ್ನ ಮುಂದೆ ಇಟ್ಕೊಂಡು ಬಂದಿರುವಂಥವ್ರು ನಮ್ಮ ತಂದೆ ಶ್ರೀ ಎನ್.ಎ. ಹ್ಯಾರಿಸ್ ಅವರು. ಡಿಸೆಂಬರ್ ಎಂಡಲ್ಲಿ ಶುರುವಾಗಿ ಜಾನ್ವರಿ ಎಂಡಿಗೆ ಬಂದಿದೆ. ಆಲ್ಮೋಸ್ಟ್ 31 ದಿನ. ಯಾರು ಹುಟ್ಟಿದಬ್ಬನ್ನು ಜನ ಹಿಂಗೆ ಸೆಲೆಬ್ರೇಟ್ ಮಾಡಲ್ಲ, ಯಾರು ಹುಟ್ಟಿದ್ರು ಯಾರು ಕೇರ್ ಮಾಡಲ್ಲ. ಆದ್ರೆ ನಿಮಗೋಸ್ಕರ, ನಮ್ಮ ಶಾಸಕರು ಮಾಡೋ ಕೆಲಸಕ್ಕೋಸ್ಕರ ಇವತ್ತು ಇಷ್ಟು ದಿನ ಜನ ಅದನ್ನ ಆಚರಣೆ ಮಾಡ್ತಾರೆ. ವರ್ಷ ವರ್ಷದಿಂದ. ಇದೇನು ಮೊದಲನೇ ವರ್ಷ ಅಲ್ಲ, ಇದೇನು ಎರಡನೇ ವರ್ಷ ಅಲ್ಲ, 18 ವರ್ಷದಿಂದ ಪ್ರತಿ ವರ್ಷ ಈ ಕಾರ್ಯಕ್ರಮಗಳನ್ನ ರೂಪಿಸ್ಕೊಂಡ್ ಬರ್ತಾ ಇದ್ದಾರೆ. ಅವ್ರಿಗೂ ಒಳ್ಳೆ ಕೆಲಸಗಳು ಮಾಡುವಂತ ಮನ್ಸು ಬರ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನನಗೆ ಸಂತೋಷ ಏನಂದ್ರೆ, ನಾವೆಲ್ಲಿ ಹಬ್ಬ ಇದು ಏನು ಮಾನವೀಯತೆ ಹಬ್ಬ ಅಂತ ನಾವಿದನ್ನ ಶಾಂತಿನಗರ್ ಹಬ್ಬ ಅದು ಎಲ್ಲಾ ತರ ಹೆಸರು ಬಂತು.
ಇವತ್ತು ಮಾನವೀಯತೆ ಹಬ್ಬ ಅಂತೇಳಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ತುಂಬಾ ಸಂತೋಷ ಏನಂದ್ರೆ ಎಲ್ಲ ಜಾತಿ ಧರ್ಮದವ್ರನ್ನ ಜೊತೆಗೂಡಿಸಿ ನಾವೆಲ್ಲ ಒಂದು ಅನ್ನೋ ಒಂದು ಸಂದೇಶವನ್ನ ಕೊಡ್ಲಿಕ್ಕೆ ನಮ್ಗೆ ಆಗ್ತಾ ಇದೆ ಅನ್ನೋದೇ ಮುಖ್ಯ. ಹುಟ್ಟುಹಬ್ಬ is gone, ಅದು ಇಲ್ವೇ ಇಲ್ಲ. ಇನ್ ಮುಂದೆ ಮಾನವೀಯತೆ ಹಬ್ಬ ಇದು, ನಾವೆಲ್ಲರೂ ಒಂದು ಅನ್ನೋ ಭಾವನೆಯನ್ನ ಮುಂದಿನ ಪೀಳಿಗೆಯಲ್ಲಿ ಸೃಷ್ಟಿ ಮಾಡುವಂತ ಕೆಲಸ ಅದು ಮುಖ್ಯ. ಮುಂದೆ ಬರುವಂತ ಪೀಳಿಗೆ ಯಾವ ತರ ಬದುಕಬೇಕು, ಈ ದೇಶ ಆಗಿರುವಂತ ಕಾಲದಿಂದಲೂ ಈ ದೇಶದಲ್ಲಿರೋರೆಲ್ಲ ನಾವೆಲ್ಲ ಒಂದು ಅನ್ನೋ ಭಾವನೆಯಲ್ಲೇ ಬದುಕಿದೀವಿ. ಯಾಕಂದ್ರೆ ನಾವು ನೋಡ್ತೀವಿ ನಮ್ ಜೊತೆಯಲ್ಲೇ ಭಗವಂತ ಕೈ ಕಾಲು ಮೂಗು ಕಿವಿ ನಮ್ಗೆಲ್ಲ ಕರೆಕ್ಟಾಗಿ ಕೊಟ್ಟಿದ್ದಾರೆ. ಇಷ್ಟಕ್ಕೆ ನಾವು ಶಾಂತಿ ಸಮಾಧಾನವಾಗಿ ಬದುಕಿದ್ರೆ ಸಾಕು, ಬೇರೆ ಏನು ಬೇಕಾಗಿಲ್ಲ. ಅಧಿಕಾರ ಬಾಕಿ ಎಲ್ಲ ಬಿಟ್ಬಿಡಿ. ಪಾಪ ನೋಡಿ, ವೀಲ್ ಚೇರ್ ಕೊಟ್ವಿ, ಬಾಬು ಎಷ್ಟು ಕಷ್ಟಪಟ್ಟ ಅದ್ರಲ್ಲಿ ಕೂತ್ಕೊಳ್ಳೋಕೆ. ನಾವು ನಿಂತ್ಕೊಳ್ಳಿ ಎದಳಿ ಅಂದ್ರೆ ಯಾವ ತರ ಎದ್ದು ಕೂತ್ಕೊಳ್ತೀವಿ ನಾವು. ಈ ಇಷ್ಟೇ ನಮಗೆ ಸಾಕಲ್ವಾ? ನಾವು ಇದನ್ನೂ ಬಿಟ್ಟು ನಾವು ಯಾವ ಮಟ್ಟಕ್ಕೆ ಅಹಂಕಾರ ಪಡ್ತೀವಿ ಅಂದ್ರೆ, ನಾನು ಅಂದ್ರೆ ಅನ್ನೋ ಪಟ್ಟಕ್ಕೆ ನಾವು ಅಹಂಕಾರ ಪಡ್ತೀವಿ. ನಮ್ಮನ್ನ ಹಾಳು ಮಾಡ್ತಾ ಇರೋದೇ ಅದು. ನಾನು ಅಂತ ಯಾರಾದ್ರೂ ಭಾವಿಸಿದ್ರೆ ಬಹುಶಃ ಅವನು ದೊಡ್ಡ ದಡ್ಡ, ಅದು ಬೇರೆ ಮಾತು.
ನಮಸ್ಕಾರ. ಇವತ್ತು ರವಿ ಅವರು ಹ್ಯುಮ್ಯಾನಿಟಿ ಪ್ರೋಗ್ರಾಮ್ನ ಆರ್ಗನೈಸ್ ಮಾಡಿದರು, ಮಾನವೀಯತೆ ಹಬ್ಬ. ನಮ್ಮ ಶಾಸಕರಾದ ಎನ್.ಎ. ಹ್ಯಾರಿಸ್ ಅವ್ರಿಗೆ ಹುಟ್ಟುಹಬ್ಬ ಇತ್ತು. ಆದರೆ ಅವರು ಅದನ್ನು ಆಚರಿಸ್ಕೊಳ್ಳೋಕ್ಕೆ ಇಷ್ಟಪಡಲ್ಲ. ಆದ್ದರಿಂದ ಮಾನವೀಯತೆ ಹಬ್ಬ ಅನ್ನೋ ಹೆಸರಲ್ಲಿ ಆಚರಿಸ್ಕೊಳ್ತಾ ಇದ್ದಾರೆ. ಇವತ್ತು ರವಿ ಅದನ್ನು ಆರ್ಗನೈಸ್ ಮಾಡಿದರು. ಇವತ್ತು ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಎಲ್ಲ ವೇದಿಕೆಯ ಮೇಲೆ ಇದ್ದಂಥ ಎಂಟರ್ಟೈನ್ಮೆಂಟ್ ಆಗಲಿ, ಒಂದು ಪ್ರೋಗ್ರಾಮ್ಸ್ ಆಗಲಿ, ಎಲ್ಲ ತುಂಬ ಚೆನ್ನಾಗಿತ್ತು. ಪ್ಲಸ್ ಎಲ್ಲರಿಗೂ ಅವರು ಹಾರ ಹಾಕಿದ್ದು, ಶಾಲ್ ಹಾಕಿದ್ದು, ಮತ್ತು ಎಲ್ಲರಿಗೂ ಗಿಫ್ಟ್ ಕೊಟ್ಟರು. ನಮಗೆಲ್ಲರಿಗೂ ಒಂದೊಂದು ಗಿಫ್ಟ್ ಸಿಕ್ಕಿದೆ. ತುಂಬ ತುಂಬ thanks. We are proud of Ravi. ಇದೇ ಥರ ಅವರು ಮಾಡಲಿ, ಎಲ್ಲರಿಗೂ ಸೇವೆ ಮಾಡಲಿ, ಮನುಷ್ಯರಿಗೆ ಯಾರಿಗೆ ಇಲ್ಲವೋ ಅವ್ರಿಗೆ ಸೇವೆ ಮಾಡಲಿ, ದೇವ್ರವ್ರಿಗೆ ಆಯುಷ್ ಆರೋಗ್ಯ ಚೆನ್ನಾಗಿ ಕೊಡಲಿ. ಇವತ್ತು ಅವರೊಬ್ರಿಗೆ ವೀಲ್ ಚೇರ್ ಕೊಟ್ಟರು, ಅದು ತುಂಬ ಖುಷಿ ಆಯಿತು ನೋಡೋಕ್ಕೆ. ಅವ್ರಿಗೆ ಪಾಪ ಎದ್ದು ಓಡಾಡೋಕ್ಕೆ ಆಗಲ್ಲ ಅಂಥ ಒಂದು ಇದರಲ್ಲಿ ಅವರ ವೀಲ್ ಚೇರ್ ಕೊಟ್ಟಿದ್ದು ತುಂಬ ಭಾಳ ಖುಷಿ ಆಯಿತು. ಈ ಥರನೇ ಅವ್ರಿಗೆ ದೇವ್ರ ಆಯುಷ್ ಆರೋಗ್ಯ ಕೊಡಲಿ, ಇನ್ನೂ ಮುಂದೆ ಚೆನ್ನಾಗಿ ಮಾಡಲಿ ಅಂತ.
ಎಲ್ಲರಿಗೂ ನಮಸ್ಕಾರ.
ರೋಬೋ ರೋಬೋ
ನಮ್ಮ ಶಾಂತಿನಗರ ವಿಧಾನಸಭಾ ಕ್ಷೇತ್ರದಿಂದ ನಮ್ಮ MLA ಅವರಾದ ಶಾಸಕರಾದ ಎನ್.ಎ.
ಒಂದು பின்னாடி நில்லுங்க, வாங்க நில்லுங்க.
ಹ್ಯಾರಿಸ್ರವರು ಸತತವಾಗಿ ನಾಲ್ಕು ಬಾರಿ ಅವರೇ ಇಲ್ಲಿ MLA ಆಗಿ ಮುಂದುವರೆದಿದ್ದಾರೆ. ಇದೇ ರೀತಿ ಮುಂದೆನೂ ಅವರು ನಮಗೆ MLA ಆಗೇ ಇರಬೇಕು ಅನ್ನೋದು ನಾವು ಎಲ್ಲರ ದೇವ್ರ ಹತ್ರ ಕೇಳ್ಕೊಳ್ಳೋದು ಅದೊಂದೇ. ಯಾಕೆ ಅಂದರೆ ಅವರು ಅವ್ರ ಹುಟ್ಟುಹಬ್ಬನ ಹುಟ್ಟುಹಬ್ಬ ಅಂತ ಮಾಡಿಕೊಂಡು ಅವ್ರ ರೆಸಾರ್ಟ್ಗೆ ಹೋಗೋದು, ಅವ್ರ ಫ್ರೆಂಡ್ಸ್ಗಳ ಜೊತೆಲಿ ಮಜಾ ಮಾಡೋದು, ಆ ಥರ ಮಾಡೋದಿಲ್ಲ. ಅವ್ರು ನಮ್ಮೊಟ್ಟಿಗೆ, ನಮ್ಮ ಶಾಂತಿನಗರ ನಮ್ಮ ಕುಟುಂಬ ಇದ್ದಂಗೆ. ನಾವು ಮಾನವೀಯತೆ ಹಬ್ಬ ಅಂತ ಮಾಡಿ ಜಾತಿ ಭೇದ ಭಾವ ಏನೂ ಇಲ್ದಿರ ನಾವೆಲ್ಲರೂ ಒಂದೇ.
ಅಣ್ಣ ಅಣ್ಣ, ಒಂದು ಮಿನಿಟ್ ಅಣ್ಣ, ಎಲ್ಲ ಸೆಟ್ಲ್ ಪಲ್ಲಿ ಅಣ್ಣ, ಸೆಟ್ಲ್ ಪಲ್ಲಿ ಕಾಂದ್ರ ಅಣ್ಣ, 5 ಮಿನಿಟ್ ಅಣ್ಣ.
ನಮ್ಮ ಶಾಂತಿನಗರದಲ್ಲಿರೋ ಜನಗಳೆಲ್ಲರೂ ಸಂತೋಷವಾಗಿರಬೇಕು.
ಅಣ್ಣ, ஒரு 5 மினிட் ಸೆಟ್ಲ್ ಪಲ್ಲಿ ಕಾಂದ್ರ.
ಅವ್ರಿಗೇನಾದರೂ ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಅವ್ರಿಗೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಉಪಯೋಗ ಆಗಬೇಕು. ಆ ಥರ ನೀವೇನಾದರೂ ನಾನು ಅವ್ರಿಗೆ ಬಡವ್ರಿಗೆ ಏನಾದರೂ ಉಪಯೋಗ ಆಗೋ ಥರ ನೀವೇನಾದರೂ ಕೊಟ್ಟರೆ ಮಾತ್ರ ನಾನು ಸ್ಟೇಜ್ ಹತ್ರ ಬರ್ತೀನಿ ಅಂತ ಮೊದಲೇ ಕಂಡೀಷನ್ ಹಾಕ್ತಾರೆ.
ಬರಂಗಣ್ಣ, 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 ಇಲ್ಲೇ ಇದೆ ಪಳ್ಳಿ ಪಳ್ಳಿ ಉದಯ ಭದ್ರ ಮಾಡಿ.
ಅದೇ ರೀತಿ ಅವರು ಅವ್ರ ಮಾನವೀಯತೆ ಹಬ್ಬನ 11 ದಿವಸ ಸತತವಾಗಿ 11 ದಿವಸ ಆಚರಣೆ ಮಾಡಿದ್ರು. ಅದರಲ್ಲಿ ಬಡವ್ರಿಗೆ ಬಗ್ಗರಿಗೆ ಕ್ಯಾಂಪ್ ಇರ್ಬೋದು, ಎಲ್ಲ ಥರ ಆ್ಯಕ್ಟಿವಿಟೀಸ್ಗಳು ಮಾಡಿದ್ರು. ಆಧಾರ್ ಕಾರ್ಡ್ ಮಾಡೋದು, ವೋಟರ್ ID ಮಾಡೋದು, ಜಾಬ್ ಫೇರ್ ಮಾಡಿದ್ರು, ಮಹಿಳಾ ದಿನಾಚರಣೆ ಮಾಡಿದ್ರು. ಅದನ್ನು ಹೇಳ್ಕೊಳ್ಳೋಕೆ ನಮ್ಗೆ ಹೆಮ್ಮೆ ಆಗುತ್ತೆ.
ನಂದನ ಪಳ್ಳಿ ಫೋನ್ ಮಾಡಿ ಫುಡ್ ಫುಡ್ಡು
ಇಡೀ ಬ್ಯಾಂಗ್ಳೂರ್ ಇದರಲ್ಲಿ ಆ ಥರ 11 ದಿವಸ ಯಾರು ಪ್ರೋಗ್ರಾಮ್ ಮಾಡಿರೋದು ನಾವು ನೋಡಿಲ್ಲ.
ಕರ್ಸಿ
ಅದೇ ರೀತಿ ನಾವು ಒಂದೊಂದು ವಾರ್ಡಿಂದನೂ ಎಷ್ಟು ಜನ ಅವ್ರಿಗೆ ನಾವು ನಿಮ್ಮ ಮಾನವೀಯತೆ ಹಬ್ಬನ ನಾವು ಆಚರಿಸ್ತೀವಿ ಸರ್, ನಮಗೆ ಟೈಮ್ ಕೊಡಿ, ಎಲ್ಲ ಒಳ್ಳೆ ಫಿಲಮ್ ಆ್ಯಕ್ಟ್ರುಗಳಿಗೆ ನಾವು ಇದು ತೊಗೊತೀವಲ್ಲ, ಟೈಮ್ ತೊಗೊತೀವಲ್ಲ, ಆ ಥರ ಅವ್ರು ಎಲ್ಲರ ಹತ್ರ ಎಲ್ಲರೂ ಕೇಳ್ತಾರೆ.
ಹೆಂಗೆ ಫುಡ್ எங்க?
ಎಲ್ರಿಗೂ ಒಂದೊಂದು ದಿವಸ ಟೈಮ್ ಕೊಟ್ಟು ಅವ್ರು ಎಲ್ಲ ಕ್ಷೇತ್ರ ಎಲ್ಲ ವಾರ್ಡ್ಗೂ ಬಂದು ಎಲ್ಲ ವಾರ್ಡಲ್ಲೂ ಅವ್ರೊಂದು ಪ್ರೋಗ್ರಾಮ್ಗಳನ್ನ ನಡೆಸಿ ಅದರಲ್ಲಿ ನಮ್ಮ ಜೋಗಪಳ್ಳಿ ವಾರ್ಡಿಂದ ರವಿ ಅವರು ಮಾಡಿದ್ದಾರೆ.
ஏய், என்ன முட்டாள் மாதிரி பண்ற? நமக்கு என்ன ரெடி கிளம்பிட்டாங்க. பள்ளி கிளம்பிட்டப்போ ஃபோன் கேட்டேனே 10 மணிக்கு நீங்கள் வந்துடணுங்க.
ತುಂಬ ಸಂತೋಷ ಆಗುತ್ತೆ. ಇದೇ ರೀತಿ ಮುಂದೆನೂ ನಾಳೆನೂ ಇದೆ, ನಾಡಿದ್ದು ಇದೆ, ಎಲ್ಲ ಪ್ರೋಗ್ರಾಮ್ಗಳು ಸತತವಾಗಿ ಚೆನ್ನಾಗಿ ನಡೀಲಿ.
எல்லாம் கிளம்பிட்டாங்க, எல்லாம் உட்காந்துங்களா பாருங்க. புரிஞ்சுக்க மாட்டேங்க. ஃபோன் பண்ணுங்க அவர்ல.
ಜೈ ಹಿಂದ್.